ಸಂಕಲ್ಪ ನೇತ್ರಾವತಿ ಕುಮಾರಧಾರ ಸಂಗಮ ಸ್ನಾನ.
ಚೂರು ಕೊಡೆ ಅಂತ ಹರಕೆ ಊರ್ದು.
ಗಂಗಾ ಗಂಗೇತಿ ಯೋ ಭೂಯಾತ್ ಯೋಜನಾನಾಂ ಶತೈರಪಿ. ಮುಚ್ಯತೆ ಸರ್ವಪಾಪೇಭ್ಯಃ. ಗಂಗಾ ಗಂಗೇತಿ ಯೋ ಭೂಯಾತ್ ಯೋಜನಾನಾಂ ಶತೈರಪಿ. ಮುಚ್ಯತೆ ಸರ್ವಪಾಪೇಭ್ಯಃ. ಗಂಗೇ ಮಾಂಬುಧಿ.
ಚೂರು ಕೊಡೆ ಅಂತ ಹರಕೆ ಊರ್ದು.
ಅಲ್ಲೇ ಅಂತ ಅಲ್ಲೇ ಅಂತಲ್ಲ ಬರೀ ತೋಜಿಲ್ಲ ಕುಂತಲ್ಲ ಲೈಟ್ ಬರ್ತದೆ. ಬರ್ಚಿ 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 ಅಲ್ಲೇ ಅಂತ.
ನೀರು ಜಾಸ್ತಿ ಆಗಿದೆ ಸರ್. ಸಂಗಮ ಆಗಿದೆ ಸರ್, ಪೂಜೆ ಆಗಿದೆ.
ಹಾಂ ಸರ್, ನಮಸ್ಕಾರ. ನಮಸ್ತೆ ನಮಸ್ತೆ ನಮಸ್ತೆ, ಹೇಳಿ ಸರ್. ಎಲ್ಲಿ? ಹಾಂ ಹಾಂ ಹಾಂ. ಹೌದು ಸರ್, ಈ ರಾತ್ರಿ ಹೇಗೆ ಸರ್ ಹೋಗುದೀಗ? ಅವರು ಇಷ್ಟೊತ್ತು ಎಲ್ಲಿದ್ರು ಅವರು?
ಭೂಮಿ.
ಇಲ್ಲ, ರಾತ್ರಿ ಭಾರಿ ಕಷ್ಟ ಸರ್.
ಓಲು ಓಲು.
ಹೌದು ಹೌದು ಸರ್, ರಾತ್ರಿ ಭಾರಿ ಕಷ್ಟ, ಹೇಗೆ ಹೋಗುದು ಅವರು? ಈಗ ಇಷ್ಟು ಸಂಜೆವರೆಗೆ ನಾವು ಇದ್ರೆ ಒಂದು ಹೇಳಲಿಲ್ಲ ಅವರು ನಮ್ಮಲ್ಲಿ.
ಇಂಚ ನೀರು ಲೆವೆಲ್ಲ ಆದಿತ್ತು.
ಓದೇರೆ.
ಹೌದು, ಒಂದೇ ಇರುದು ಸರ್.
ಏನ್ ಇದ್ದೀರಾ?
ನಾನು ಏರ್ನ ಸಮಸ್ಯೆ ಉಂಟು.
ಅದು ರಾತ್ರಿ ಕಷ್ಟ ಸರ್, ಎಲ್ಲಿ ಎಂತ ಅಂತ.
ಏರ್ನ ಸಮಸ್ಯೆ ಅಪ್ಪ.
ಸುಬ್ರಹ್ಮಣ್ಯ ಕ್ರಾಸ್ ನಾಲ್ಕು ಜನ ಇರು ಅದು ಸ್ವಲ್ಪ ಕೈಕಿತ್ತು
ಹಾ. ಉಂಡು. ಹಾ, ಸಂಗಮ ಏನಾತೆ.
ನಾವು ಚಿಕ್ಕ ಪಂಚಾಯತ್ ಅಂತ.
ಹಾ. ಇಂಚ ಇಷ್ಟ ಏನಾತೆ.
ಯಾರು ದುಂಬು ಹೋಗುಜ ಮಿತ್ತು.
ಇತ್ತ ಪೂಜೆ ಉಂಡತಿ, ಇತ್ತ ಪೂಜೆ ಉಂಡತಿ.
ಇತ್ತೆ ಪನೊಂದು ಮಾರ್ರೆ, ಎತ್ತಿ ಇಂಚಿನ ಎತ್ತು ಆರಾಮತ್ತಿಲ್ಲ.
ಹಾ. ಹಾ.
ಅವು ಬೇಪ ಅಂಚಿಗೆ ಗುಂಡಿ ಜಾಸ್ತಿ ಅದ.
ಹಾ.
ಓಡಿ ಬರ್ಪುನು ಬರೊಂದು
ಅವೇ ಮುಟ್ಟುತ್ತ.
ಲಕ್ಕು ಅಡಿ ಲಕ್ಕು.
ಹ್ಮ್.
ನಿಕುಲು ಸಾಧನ ಪೋಡ್ಚಿ.
ಚೂರು ಮಿ ದುಂಬು ಉಂಡ ಅಂಚಿಗೆ ಎತ್ತರ.
ಇತ್ತೆ ಪನೊಂದು ಮಾರ್ರೆ, ಅಷ್ಟು ಈತನೇಟ ಒಂಜಿ ಜನಕ್ಕಲ ಒಂಜಿ ದಾಯ್ತ ಬೇಜಾರು ಬರ್ನ. ನಾಲ್ಕು ಜನ ತಿಕ್ಕೊಂದೇರಿಗೆ ಸುಬ್ರಹ್ಮಣ್ಯ ಕ್ರಾಸ್ ಅಕುಲು ಈತನೇಟ ಒಲಿತೇರು ಏನಕ್ಕೆ
ಬೋಲು. ಸೊಪ್ಪು ಮಾರೆ. ಆಯ್ತಾ.
ಜನ ಬೇಜಾರು ಬರ್ತದೆ.
ಅವು ಮುಕುಂದು ಅನ್ಪು ಅಕುಲು ಆಯ್ತು ಉಂಟು. ನನ್ನ ನೋಟ್ ದೆತೊಂದಿರ ನೋಟ್ ಸಂಪರ್ಕ ಗೋಡೆ ಮುಖ.
ಗೋಲಿಂದ ಗೊತ್ತಾಂಡ ಬೂಲೆ ಅಣ್ಣ ಕತ್ತಲಿಗೆ ಬಾರಿ ಬಂಗ ಪನ್ಪ.
ಓನ್ ಕೇಳಿ ಅಂದಾಜ ಬಿಜಾತ ಅತ್ತೆ.
ಕೇನ್ ಕೇನ್ ಕೇನ್.
ಫೋನ್.
ಹಾಂ, ಟಿವಿ ಟಿವಿ.
ಮೊಬೈಲ್ ಸಂಜೆ ಆದುಪ್ಪುಂಡು.
ಧೋನಿ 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 ಚೆನ್ನ ಧೋನಿ ಧೋನಿ ದಾಯ್ತು ಧೋನಿ ಪೋಪುಂಡ ಐತೆ ಧೋನಿ ಇಂಚಿ ಬರಿಕ್ ಮನ್ಪೊಡು ನಿಜ ಜನ ಏನು ಪಂಡ ಎಂಚಿನ ಗೊತ್ತಲ್ಲ ಆರತಿ ಬಂದಾಗ ದಾಯ್ತು
ಬಲ್ಲು ರೆಡಿ ಉಂಟಾ? ಇಲ್ಲಿ ಬಲ್ಲು ಹೋಯ್ತು ನಾವು ನಮ್ಮ ಕಲ್ಲು ಬರ್ಬೇಕಾ? ಆ ಕಲ್ಲು ರಪ್ಪ ಹೋಯ್ತದೆ ಇಂಚಿ ಬರೀ ಒಂದೇ ಆರತಿ ಇಂಚಿ ಕಲ್ಲು ಒಯ್ಪ್ಲೆ, ಕಲ್ಲು ಒಯ್ಪ್ಲೆ, ಕಲ್ಲು ಕಲ್ಲು ಒಯ್ಪ್ಲೆ, ಕಲ್ಲು.
ಕಲ್ಲು ದೆಪ್ಪಡು ಸುದರ್ಶನ ಕಲ್ಲು ದೆಪ್ಪು.
ಮಿತ್ತೋಡ್ಲೆ ಮಿತ್ತೋಡ್ಲೆ, ಕಲ್ಲು ಮಿತ್ತೋಡ್ಲೆ, ಕಲ್ಲು ಮಿತ್ತೋಡ್ಲೆ.
ತುಂಬ ಸಂತೋಷದ ವಿಚಾರ. ಒಂದು ಕಡೆಯಿಂದ ಸಂಗಮ ಆಗಿ ನೀರು ಹೆಚ್ಚಾಗಿ ಬರ್ತಾ ಇದೆ, ನಿಧಾನಗತಿಯಲ್ಲಿ ಏರ್ತಾ ಇದೆ. ಒಂದು ಕಡೆಯಲ್ಲಿ ಪ್ರವಾಹದ ಭೀತಿ ಕೂಡ ಇದೆ. ನಮ್ಮ ಸರ್ಕಾರ, ಜಿಲ್ಲಾಡಳಿತ ಎಲ್ಲ ವ್ಯವಸ್ಥಿತವಾಗಿ ಏನು ಮುಂಜಾಗ್ರತೆ ಕ್ರಮಗಳನ್ನು ಕೈಗೊಳ್ಳಬೇಕಾ, ಎಲ್ಲ ಕ್ರಮಗಳನ್ನು ಕೈಗೊಂಡಿದ್ದೀವಿ. ಇಲ್ಲಿ NDRF team ಇದೆ, ಬೋಟುಗಳನ್ನು ಇರಿಸ್ಕೊಂಡಿದ್ದೀವಿ. ಒಟ್ಟಿನಲ್ಲಿ ಒಂದು ಕಡೆ ಸಂಗಮ ಈಗ 5 ವರ್ಷದ ನಂತರ ಸಂಗಮವನ್ನು ಕಾಣುವಂಥ ಭಾಗ್ಯ ಆಗಿದೆ. ಸಾರ್ವಜನಿಕರ ಹತ್ರ ಕೂಡ ವಿನಂತಿ ಮಾಡ್ಕೊಳ್ತೀವಿ, ರಾತ್ರಿ ಈಗ ಯಾರಿಗೂ ಇಲ್ಲಿ ಬರಲಿಕ್ಕೆ ಅವಕಾಶ ಕಲ್ಪಿಸಿಕೊಡುವುದಿಲ್ಲ. ನಾಳೆ ಬೆಳಿಗ್ಗೆ ಅವರು ಬರ್ಬೋದು. ಈಗ ಯಾರೆಲ್ಲ ದೇವಸ್ಥಾನದ ಒಳಗಿದ್ದಾರೆ ಅವರನ್ನೆಲ್ಲ ಸ್ವಲ್ಪ ಒಂದು ಅರ್ಧ ಗಂಟೆ ನಂತರ ಹೊರಗಡೆ ಕಳಿಸುವಂಥ ಕೆಲಸವನ್ನು ಮಾಡಿ. ಯಾಕಂದರೆ ಜನ್ರೇಟ್ನಲ್ಲಿ ಈಗ ವರ್ಕ್ ಆಗ್ತಾಯಿದೆ, ಜನ್ರೇಟರ್ ಕೆಳಗಡೆ ಕೂಡ ನೀರು ಬಂದಿದೆ, ಸ್ವಲ್ಪ ಹೊತ್ತಾಗುವಾಗ ಅದು ಕೂಡ ಕರೆಂಟ್ ಇಲ್ಲದಂತ ಆಗ್ತದೆ. ಅದಕ್ಕಾಗಿ ಎಲ್ಲ ಮುಂಜಾಗ್ರತೆ ಕ್ರಮವಾಗಿ ಎಲ್ಲ ಸ್ವಲ್ಪ ಹೊತ್ತಿನ ತೆರವು ಮಾಡಬೇಕು. ರಾತ್ರಿ ಕೂಡ ಯಾರು ಕೂಡ ಈ ಕಡೆ ಬರಬಾರ್ದು.
ಜಾಗೃತಿ ಆಗಿದ್ದರೆ ಒಳ್ಳೆಯದು. ಒಟ್ಟಿನಲ್ಲಿ ಸಂಗಮ ಆಗಿರುವಂಥದ್ದು ಸಂತೋಷದ ವಿಚಾರ, ಎಲ್ರಿಗೂ ಸಂತೋಷ ಆಗುತ್ತೆ.
ನಮ್ಮೆಲ್ಲರ ಜೀವನದ ಸಾರ್ಥಕತೆಯ ಕ್ಷಣದಲ್ಲಿ ನಾವೆಲ್ಲ ಇವತ್ತು ಇದ್ದೇವೆ. ಪರಮ ಪವಿತ್ರ ಸಹಸ್ರಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಇವತ್ತು ಕುಮಾರಧಾರೆ ಮತ್ತು ನೇತ್ರಾವತಿ ನದಿಯ ಸಂಗಮವಾಗಿ ಭಕ್ತರ ಭಾವನೆಗಳಿಗೆ ಬಹಳ ಸಂತೋಷವನ್ನು ಉಂಟು ಮಾಡಿರತಕ್ಕಂತಹ ಕ್ಷಣದಲ್ಲಿ ನಾವೆಲ್ಲ ಭಾಗಿಗಳಾಗಿದ್ದೇವೆ. ಭಗವಂತ ಎಲ್ಲರಿಗೂ ಕೂಡ ಸುಖ, ಸಂತೋಷ, ನೆಮ್ಮದಿಯನ್ನು ಕರುಣಿಸಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಭಕ್ತಿಯಿಂದ ನಾವು ಈ ಸಂಗಮದಲ್ಲಿ ಪಾಲ್ಗೊಂಡಿದ್ದೇವೆ. ದೇವರ ಎದುರು ಭಾಗದಲ್ಲಿ ಇವತ್ತು ನಾವೆಲ್ಲ ಮಿಂದು ಆ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರದಲ್ಲಿ ಮತ್ತೆ ಆ ಸಾನ್ನಿಧ್ಯದ ಶಕ್ತಿಯ ಎದುರು ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸಿದ್ದೇವೆ.
ಅಂದಿ ಅಡೆ ಬೈ ಅಡೆ ಬೈ. ಮೊಬೈಲ್ ಜಾರದೆ ಮರ ಕೈ ಹಿಡ್ದು. ಏ, ರಟ್ಟ ಅದು ಮನಸ್ಸು. ಅಬ್ಬಾ. ಓಟು ಪೋಂದುಂಡು ಓಡೆಗ ಅಗ್ಲ ಬರ್ಪಡಿಗೆ ಗೋವಿಂದ ದಿಂದಿ.
ಬೇರೆ ಬರ್ಜೆಪ್.
ಚಾರ್ಜ್ ಇಲ್ಲ, ಚಾರ್ಜ್ ಇಲ್ಲ.
ಕ್ಯಾಮರಾ ಜಾಗ್ರತೆ, ಕ್ಯಾಮರಾ ಜಾಗ್ರತೆ.
ಅಪ್ಪ ಅಪ್ಪ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.